ಈ ಪ್ರಕರಣದ ತನಿಖೆ ತೀವ್ರವಾಗಿ ನಡೀತಾ ಇದೆ. ತನಿಖೆ ಮುಂದುವರೆದಂತೆ darshan ಗ್ಯಾಂಗ್ನ ಕರಾಳ ಮುಖ ಬಯಲಾಗ್ತಾ ಇದೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿ ವಿಡಿಯೋ ಮಾಡಿದ್ರು ಹಂತಕರು. ಆ ವಿಡಿಯೋ ರೇಣುಕಾಸ್ವಾಮಿ ಮೊಬೈಲ್ನಲ್ಲಿದೆ. ರೇಣುಕಾಸ್ವಾಮಿ ಮೊಬೈಲ್ನಲ್ಲೇ ಹಾಗಾದ್ರೆ ಆ ಹಲ್ಲೆಯ ದೃಶ್ಯ ಅಡಗಿದೆಯಾ? ಪೊಲೀಸರಿಗೆ ಅದರ ಬಗ್ಗೆ ಒಂದು ಮಾಹಿತಿ ಇದೆ, ಆ ವಿಡಿಯೋ ರೇಣುಕಾಸ್ವಾಮಿ ಮೊಬೈಲ್ನಲ್ಲಿದೆ ಅಂತ. ಪವಿತ್ರ ಗೌಡ ಕಾಲಿಗೆ ಬಿದ್ದು ರೇಣುಕಾಸ್ವಾಮಿ ಕ್ಷಮೆ ಕೇಳುವಂತಹ ವಿಡಿಯೋವನ್ನ ರೆಕಾರ್ಡ್ ಮಾಡಲಾಗಿತ್ತು. ರೇಣುಕಾಸ್ವಾಮಿ ಕ್ಷಮೆ ಕೇಳೋದು ಆತನ ಮೊಬೈಲ್ನಲ್ಲೇ ಚಿತ್ರೀಕರಣ ಆಗಿತ್ತು. ಇದೇ ಕಾರಣಕ್ಕೆ ರೇಣುಕಾಸ್ವಾಮಿ ಮೊಬೈಲ್ ಅನ್ನ ಪೊಲೀಸರು ಕೂಡ ಹುಡುಕ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಆ ಮೊಬೈಲ್ ಅನ್ನ ಕಿರಾತಕರು ಎಸ್ತಿದ್ದಾರೆ. ಎಲ್ಲಿ? ರಾಜಕಾಲುವೆಗೆ. ರೇಣುಕಾಸ್ವಾಮಿ ರಾಘವೇಂದ್ರ ಇಬ್ಬರ ಮೊಬೈಲ್ ಅನ್ನ ಎಸ್ತಿದ್ರು ಹಂತಕರು. 11 ದಿನಗಳಿಂದ ರೇಣುಕಾಸ್ವಾಮಿ ಮೊಬೈಲ್ಗಾಗಿ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಆರೋಪಿಗಳನ್ನ ವಿಚಾರಣೆ ನಡೆಸಿದಾಗ ಅವರು ಬಾಯ್ಬಿಟ್ಟದ್ದು, ಎಲ್ಲಿ ಶವ ಎಸೆದ್ವೋ ಅಲ್ಲೇ ನಾವು ಮೊಬೈಲ್ ಅನ್ನು ಕೂಡ ಎಸೆದ್ವಿ ಅಂತ. ಆದ್ರೆ ಇಷ್ಟು ದೊಡ್ಡ ರಾಜಕಾಲುವೆಯಲ್ಲಿ ಈ ಮೊಬೈಲ್ ಅನ್ನ ಹುಡುಕಿ ತೆಗೆಯೋದು ಈಗ ಪೊಲೀಸರಿಗೆ ಬಹಳ ದೊಡ್ಡ ಚಾಲೆಂಜ್ ಆಗಿದೆ. ಇಬ್ಬರ ಮೊಬೈಲ್ ರಾಜಕಾಲುವೆಗೆ ಆರೋಪಿ ಪ್ರದೋಷ್ ಬಿಸಾಡಿದ್ರಂತೆ. ಮೊನ್ನೆ ಸಹ ಮಹಜರಿಗೋಸ್ಕರ ಆತನನ್ನ ಕರ್ಕೊಂಡು ಹೋಗಿ ಮೊಬೈಲ್ ಹುಡುಕ್ಸಿದ್ದಾರೆ ಪೊಲೀಸರು. ಆದ್ರೆ ಸಿಕ್ಕಿಲ್ಲ ರಾಜಕಾಲುವೆಯಲ್ಲಿ. ಸುಮ್ನಳ್ಳಿ ರಾಜಕಾಲುವೆಯಲ್ಲಿ ಮೊಬೈಲ್ಗಾಗಿ ಹುಡುಕಾಟ ನಡೀತಾ ಇದೆ. ಮೊಬೈಲ್ ಹುಡುಕೊಡುವಂತೆ ಅಗ್ನಿಶಾಮಕ ಸಿಬ್ಬಂದಿಗೆ ಪೊಲೀಸರು ಮನವಿ ಮಾಡಿದ್ದಾರೆ. ಈ ಮೊಬೈಲ್ ಸಿಕ್ಕಿದ್ರೆ darshan ಗ್ಯಾಂಗ್ಗೆ ಮತ್ತಷ್ಟು ಕಂಟಕ ಎದುರಾಗೋದು ಪಕ್ಕ. ಆ ಮೊಬೈಲ್ ಕಂಟಕ ಅನ್ನೋ ಕಾರಣಕ್ಕೆ ಶವ ಎಸ್ದಾಗ್ಲೇ ಆ ಮೊಬೈಲ್ ಅನ್ನು ಕೂಡ ರಾಜಕಾಲುವೆಗೆ ಈ ಆರೋಪಿಗಳು ಎಸ್ತಿದ್ರು. ಈಗ ಮೊಬೈಲ್ ಪೊಲೀಸರ ಕೈಗೆ ಸಿಗ್ತಾ ಇಲ್ಲ, ಹುಡುಕಾಟ ಮುಂದುವರೆದಿದೆ.
ಎಸ್, ಅಲ್ಲಿ ಸ್ಥಳಕ್ಕೆ ಆರೋಪಿಗಳನ್ನ ಕರ್ಕೊಂಡು ಹೋಗಿ, ಅಂದ್ರೆ ಪ್ರದೋಷ ಮೊಬೈಲ್ ಎಸೆದಂತಹ ಆರೋಪಿ ಏನಿದ್ದಾನೆ ಆತನನ್ನ ಕರ್ಕೊಂಡು ಹೋಗಿ ಯಾವ ಸ್ಥಳದಲ್ಲಿ ಎಸೆದೆ ನೀನು ಅಂತ ಪ್ರಶ್ನಿಸ್ತಾರೆ. ಆ ಸ್ಥಳದ ಮಹಜರ್ ಕಾರ್ಯವನ್ನ ನಡೆಸಿದ್ದಾರೆ. ಆತ ಎಲ್ಲಿ ತಾನು ಎಸೆದೆ ಎನ್ನುವಂತ ಮಾಹಿತಿಯನ್ನ ಕೊಡ್ತಾ ಇರುವಂತಹ ದೃಶ್ಯ ಕೂಡ ನಾವೀಗ ನೋಡ್ತಾ ಇದ್ದೀವಿ. ನಂತರ ಆ ಜಾಗದಲ್ಲಿ ಮೊಬೈಲ್ ಹುಡುಕಾಟ ಆರಂಭ ಆಯಿತು. ಮೊಬೈಲ್ ಹುಡುಕಾಟ ನಿರಂತರವಾಗಿ ನಡೀತಲೇ ಇದೆ. ಆದ್ರೆ ಇಷ್ಟು ದೊಡ್ಡ ರಾಜಕಾಲುವೆಯಲ್ಲಿ ಆ ಮೊಬೈಲ್ ಹುಡುಕಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ಸವಾಲಿನ ಕೆಲಸ. ಆದ್ರೆ ಈ ಒಂದು ಸಾಕ್ಷಿ ಸಿಕ್ಕಿದ್ದೇ ಆದ್ರೆ ಅದು ಈ ಕೇಸ್ನ ಬಲವನ್ನ ಮತ್ತಷ್ಟು ಹೆಚ್ಚಿಸುತ್ತೆ. ಹಾಗಾಗಿ ಹುಡುಕಾಟ ಇನ್ನೂ ಕೂಡ ನಡೀತಲೇ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ಚೇತನ್ ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈ ಪ್ರಕರಣದಲ್ಲಿ ಮೊಬೈಲ್ ಒಂದು ಪ್ರಮುಖವಾದಂತಹ ಸಾಕ್ಷಿಯಾಗತ್ತೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆದಂತಹ ದೃಶ್ಯ, ರೇಣುಕಾಸ್ವಾಮಿ ಈಗ ಅಲ್ಲಿ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದಂತಹ ದೃಶ್ಯ, ಇದೆಲ್ಲವೂ ಸಂಗ್ರಹವಾಗಿರುವಂತಹ ಆ ಮೊಬೈಲ್ ಏನಿದೆ ಅದು ಸಿಗೋದಷ್ಟು ಸುಲಭ ಇದೆಯಾ, ಅಥವಾ ಕೇವಲ ರೇಣುಕಾಸ್ವಾಮಿ ಮೊಬೈಲ್ನಲ್ಲಿ ಮಾತ್ರ ಚಿತ್ರೀಕರಣ ಅಡಕ ಆಗಿರೋದಾ? ಏನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ? ಯಾವ ರೀತಿಯ ಪ್ರಯತ್ನ ನಡೀತಾ ಇದೆ ಮೊಬೈಲ್ಗಾಗಿ?
ಪ್ರತಿಮಾ, ಅಂದರೆ ಪೊಲೀಸರ ಇನ್ವೆಸ್ಟಿಗೇಷನ್ ವೇಳೆ ಈ ರೀತಿಯಾದಂತಹ ಒಂದು ಅಂಶವೂ ಕೂಡ ಬೆಳಕಿಗೆ ಬಂದಿರುವಂಥದ್ದು. ಅಂದರೆ ಏನು ಹತ್ಯೆ ನಡೆದಂತಹ ದಿನ ಅದಕ್ಕಿಂತ ಮುಂಚೆ ರೇಣುಕಾಸ್ವಾಮಿಗೆ ಹಲ್ಲೆ ನಡೆಸಿ ಆತನ ಮೊಬೈಲ್ನಲ್ಲೇ ಒಂದು ವಿಡಿಯೋವನ್ನು ಈ ಆರೋಪಿಗಳು ಒಂದು ಚಿತ್ರೀಕರಣವನ್ನು ಮಾಡಿರ್ತಾರೆ. ಅಂದರೆ ಪವಿತ್ರ ಗೌಡ ಕಾಲಿಗೆ ಬಿದ್ದು ಕ್ಷಮೆ ಕೇಳುವಂತಹ ಒಂದು ವಿಡಿಯೋವನ್ನು ತನ್ನದೇ ಆದ ರೇಣುಕಾಸ್ವಾಮಿಯ ಮೊಬೈಲ್ನಲ್ಲೇ ಈ ಆರೋಪಿಗಳು ವಿಡಿಯೋ ರೆಕಾರ್ಡನ್ನು ಮಾಡಿರ್ತಾರೆ. ರೆಕಾರ್ಡ್ ಮಾಡಿ ಅದನ್ನು ಇಟ್ಕೊಂಡಿರ್ತಾರೆ. ಅಂದರೆ ಇಟ್ಕೊಂಡು ಅದನ್ನು ಒಂದು ಆನಂತರ ಹಲ್ಲೆ ನಡೆಸಿ ಆತನನ್ನು ಬಿಟ್ಟ ನಂತರ ಒಂದು ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಪ್ಲಾನನ್ನು ಮಾಡ್ಕೊಂಡಿರ್ತಾರೆ. ಆದರೆ ರೇಣುಕಾಸ್ವಾಮಿ ಅಷ್ಟರಲ್ಲಾಗಲೇ ಹತ್ಯೆ ಆಗಿದ್ದ. ಇದೇ ಕಾರಣಕ್ಕೆ ಆತನ ಮೊಬೈಲ್ ಏನಾದರೂ ಪೊಲೀಸರಿಗೆ ಸಿಕ್ಕಿದ್ರೆ ದೊಡ್ಡ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ಕಾರಣದಿಂದಲೇ ಪ್ರದೋಷ್ ಆ ಒಂದು ಮೊಬೈಲ್ನನ್ನು ಸುಮ್ಮನಹಳ್ಳಿಯ ರಾಜಕಾಲುವೆ ಏನಿದೆ ಆ ಒಂದು ರಾಜಕಾಲುವೆಯಲ್ಲಿ ಎಸ್ತಿರುವಂಥದ್ದು. ಏನು ಮೊನ್ನೆ ಒಂದು ರಾಜಕಾಲುವೆಯಲ್ಲಿ ಆ ಒಂದು ಮೊಬೈಲ್ಗೋಸ್ಕರ ಸುಮಾರು 2 ಗಂಟೆಗಳಿಗೂ ಅಧಿಕ ಕಾಲ ಒಂದು BBMP ಪೌರ ಕಾರ್ಮಿಕರನ್ನು ಬಳಸಿಕೊಂಡು ಪೊಲೀಸರು ಹುಡುಕಾಟವನ್ನು ಕೂಡ ನಡೆಸಿದ್ರು, ಸಿಕ್ಕಿರಲಿಲ್ಲ. ಮತ್ತು ರೇಣುಕಾಸ್ವಾಮಿ ಮೊಬೈಲ್ ಜೊತೆಗೆ ರಾಘವೇಂದ್ರ, ಈ ಒಂದು ಪ್ರಕರಣದ ಪ್ರಮುಖ ಆಗಿರುವಂತಹ ರಾಘವೇಂದ್ರ ಒಂದು ಮೊಬೈಲ್ ಕೂಡ ಬೇಕಾಗುತ್ತೆ. ಆತನ ಎರಡೂ ಮೊಬೈಲ್ಗೋಸ್ಕರ ಇದೀಗ ಏನು ಪೊಲೀಸರು ಅಗ್ನಿಶಾಮಕ ದಳದ ಒಂದು ಮೊರೆಯನ್ನು ಹೋಗಿರುವಂಥದ್ದು. ರಾಜಾಜಿನಗರ ಫೈರ್ ಏನು ಡಿಪಾರ್ಟ್ಮೆಂಟ್ ಏನಿದೆ ಪೊಲೀಸ್ ಸ್ಟೇಷನ್, ಆ ಒಂದು ಪೊಲೀಸರ ಮೊರೆ ಹೋಗಿದ್ದಾರೆ. ಈ ಎರಡೂ ಮೊಬೈಲ್ನನ್ನು ಹುಡುಕೊಡಿ ಅಂತ ಅಂದ್ಬಿಟ್ಟು ಕಳೆದ 11 ದಿನ ಅಂತಂದರೆ 11 ದಿನ ಆದರೂ ಕೂಡ ಆ ಒಂದು ಮೊಬೈಲ್ನನ್ನು 9ನೇ ತಾರೀಕು ಎಸ್ತಿರ್ತಾರೆ. ಇಷ್ಟು ದಿನ ಆದರೂ ಕೂಡ ಇನ್ನೂ ಕೂಡ ರೇಣುಕಾಸ್ವಾಮಿ ಮೊಬೈಲ್ ಪತ್ತೆ ಆಗೋದಿಲ್ಲ. ಹೀಗಾಗಿ ಪ್ರಮುಖವಾದಂತಹ ಸಾಕ್ಷ್ಯ ಆ ಒಂದು ಮೊಬೈಲ್ನಲ್ಲಿ ಅಡಗಿದೆ. ಯಾಕಂದರೆ ಖುದ್ದು ಆರೋಪಿಗಳೇ ಈ ರೀತಿ ವಿಡಿಯೋವನ್ನು ಮಾಡಿದ್ದೆ ಅಂತ ಪೊಲೀಸರ ಮುಂದೆ ಹೇಳಿರುವಂಥದ್ದು. ಆ ವಿಡಿಯೋನು ಕೂಡ ಪ್ರಮುಖವಾದಂತಹ ಒಂದು ಸಾಕ್ಷ್ಯವಾಗಿ ಪೊಲೀಸರು ಪರಿಗಣಿಸ್ತಾರೆ. ಹೀಗಾಗಿ ಆ ಒಂದು ಮೊಬೈಲ್ಗೋಸ್ಕರ ಹುಡುಕಾಟವನ್ನು ನಡೆಸ್ತಿರುವಂಥದ್ದು. ಯಾಕಂದರೆ ಒಂದು ವೇಳೆ ಆ ಮೊಬೈಲ್ನಿಂದ ವಿಡಿಯೋವನ್ನು ಆರೋಪಿಗಳೇನಾದರೂ ತಮ್ಮ ಮೊಬೈಲ್ಗೆ ಸೆಂಡ್ ಮಾಡ್ಕೊಂಡಿದ್ರೆ, ಕಳಿಸ್ಕೊಂಡಿದ್ರೆ ಅದು ಕೂಡ ಸಿಗುತ್ತೆ. ಆದರೆ ಇದುವರೆಗೂ ಏನು ಅರೆಸ್ಟ್ ಆದ ದಿನ 14 ಜನರ ಒಂದು ಮೊಬೈಲನ್ನು ಕೂಡ FSLಗೆ ರಿಟ್ರೀವ್ ಮಾಡೋದಕ್ಕೆ ಪೊಲೀಸರು ಕಳಿಸಿರುವಂಥದ್ದು. ಆದರೆ ಸೋಫಾರ್ ಇನ್ನೂ ರಿಟ್ರೀವ್ ಆಗಿಲ್ಲ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ರೇಣುಕಾಸ್ವಾಮಿ ಮೊಬೈಲ್ ಏನಾದರೂ ಸಿಕ್ಕಿದ್ರೆ ಅದರಲ್ಲಿ ಒಂದು ಪ್ರಮುಖವಾದಂಥ ಒಂದು ಸಾಕ್ಷ್ಯ ಸಿಗುತ್ತೆ. ಅಂದರೆ ಆತ ಕ್ಷಮೆ ಕೇಳುವಂಥ ಒಂದು ವಿಡಿಯೋವನ್ನು ಏನು ಮಾಡ್ಕೊಂಡಿದ್ರು ಆ ಒಂದು ವಿಡಿಯೋ ಸಿಗುತ್ತೆ. ಅದನ್ನ ಏನಾದರೂ ಇವರು ಆರೋಪಿಗಳು ಕಳಿಸ್ಕೊಂಡಿದ್ರೆ ಇವ್ರ ಮೊಬೈಲ್ನಲ್ಲಿ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ. ಹೀಗಾಗಿನೇ ಆ ಮೊಬೈಲ್ ಒಂದು ಪ್ರಮುಖವಾದಂಥ ಸಾಕ್ಷ್ಯವಾಗುತ್ತೆ. ಅದಕ್ಕೋಸ್ಕರ ಹುಡುಕಾಟವನ್ನು ಕೂಡ ಆ ಪೊಲೀಸರು ನಡೆಸ್ತಿರುವಂಥದ್ದು.
Okay,
ಯಾವುದೇ ರೀತಿಯಾದಂಥ ಒಂದು ಸಫಲತೆ ಮೊನ್ನೆ ಕಾಣಲಿಲ್ಲ. ಹೀಗಾಗಿ ಅಗ್ನಿಶಾಮಕ ದಳದ ಮೊರೆಯನ್ನ ಇದೀಗ ಪೊಲೀಸರು ಹೋಗಿರುವಂಥದ್ದು. ಪ್ರತಿಮಾ.
thank you Chetan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.